Mangaluru ಇನಲ್ಲಿ Cosmetic Surgery ಸಂದರ್ಭದಲ್ಲಿ ವಿವಾಹಿತ ಯುವಕ ಸಾವಿಗೀಡಾಗಿರೋದು ಅತ್ಯಂತ ಕಳವಳಕಾರಿ ಸಂಗತಿ. Mangaluru ಇನ ಪಕ್ಕದ ಉಳ್ಳಾಲದ ಅಕ್ಕರಕೆರೆ ನಿವಾಸಿ 32 ವರ್ಷದ ಮೊಹಮ್ಮದ್ ಮಾಜಿನ್ ತನ್ನ ಎದೆ ಎಡಭಾಗದಲ್ಲಿ ಸಣ್ಣ ಗುಳ್ಳೆಯನ್ನ ತೆಗೆಸೋದಿಕ್ಕೆ ಸಣ್ಣದೊಂದು ಸರ್ಜರಿ ಒಳಪಟ್ಟವರು ಜೀವಂತವಾಗಿ ಕುಟುಂಬದ ಎದುರು ವಾಪಸ್ ಬರಲೇ ಇಲ್ಲ. ಸುಂದರ ಆರೋಗ್ಯವಂತ ಯುವಕನೊಬ್ಬ ಮನೆಯಿಂದ ಮಧ್ಯಾಹ್ನ ಹೋಗಿ ಈ ರೀತಿ ರಾತ್ರಿ ಶವವಾಗಿ ಮನೆಗೆ ವಾಪಸ್ ಬಂದ್ರೆ ಆತನ ತಂದೆ ತಾಯಿಗೆ, ಪತ್ನಿಗೆ ಅದೆಂಥ ಆಘಾತ ಆಗಿರ್ಬೇಡ. ಯಾವುದೇ ಒಂದು ಗಂಭೀರ ಆರೋಗ್ಯ ಸಮಸ್ಯೆನೂ ಇಲ್ಲದೆ ಸಣ್ಣದೊಂದು Cosmetic Surgery ಮಾಡಿಸ್ಕೊಳ್ಳೋದಿಕ್ಕೆ ಹೋದವನು ಈ ರೀತಿ ದುರಂತ ಅಂತ್ಯ ಕಂಡ್ರೆ ಯಾರಿಗಾದ್ರೂ ಅದನ್ನ ಜೀರ್ಣಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ? ಅರ್ಧ ಗಂಟೆಯ ಸರ್ಜರಿ ಸಂಜೆ ಆದ್ರೂ ಕೂಡ ಮುಗಿದೆ ಇದ್ದಾಗ ಹೊರಗಡೆ ಕಾಯ್ತಾ ಇದ್ದಂಥ ಅವರ ತಾಯಿ ಮತ್ತು ಪತ್ನಿ ಆತಂಕಗೊಂಡಿದ್ರು. ಆ ಕ್ಲಿನಿಕ್ನವರು ಮಾತ್ರ ಏನನ್ನು ಹೇಳದೆ ಅಷ್ಟು ಹೊತ್ತು ಕಳೆದು ಬಿಟ್ಟಿದ್ರು. ಕಡೆಗೆ ಸಂಶಯಗೊಂಡು ವಿಚಾರಿಸಿದಾಗ ಆರೋಗ್ಯದಲ್ಲಿ ಏರುಪೇರಾಗಿದೆ ಅನ್ನೋದ್ರ ಬಗ್ಗೆ ಬಾಯಿ ಬಿಟ್ಟಿದ್ರು. ತಕ್ಷಣನೇ ಅಲ್ಲಿಂದ ಮತ್ತೊಂದು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗ್ಲಾಯ್ತು. ಆದ್ರೂ ಪರೀಕ್ಷಿಸಿದ ವೈದ್ಯರು ಮೃತಪಟ್ಟಿರೋದಾಗಿ ಘೋಷಿಸಿದ್ರು. ಕಾಸ್ಮೆಟಿಕ್ ಕ್ಲಿನಿಕ್ ವೈದ್ಯರ ನಿರ್ಲಕ್ಷ್ಯನೇ ಸಾವಿಗೆ ಕಾರಣ ಅನ್ನೋದು ಮಾಜಿನ್ ಕುಟುಂಬದವರ ಆರೋಪ ಆಗಿದೆ. ಸರ್ಜರಿ ನಡೆಸಿದಂತಹ ಫ್ಲಾಂಟ್ Cosmetic Surgery ಮತ್ತು ಹೇರ್ ಟ್ರಾನ್ಸ್ಪ್ಲಾಂಟ್ ಕ್ಲಿನಿಕ್ಗೆ ಈಗ ಬೀಗ ಬಿದ್ದಿದೆ. ಕ್ಲಿನಿಕ್ನಲ್ಲಿ ಮೂಲಭೂತ ಸೌಕರ್ಯನೇ ಇರಲಿಲ್ಲ ಅನ್ನೋದು ಆರೋಗ್ಯಾಧಿಕಾರಿಗಳ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದೆ. ಬಲಿಯಾಗಿ ಹೋದ ಯುವಕನ ಜೀವ, ಆತನ ಕುಟುಂಬದವರ ಸಂಕಟ ಇವೆಲ್ಲವೂ ನಮ್ಮ ಕಣ್ಣೆದುರು ನಿಂತು ಕಾಡುವಂತ ಸಂಗತಿಗಳಾಗಿ ಉಳಿಯುತ್ತವೆ. ದೇಶದಲ್ಲಿ Cosmetic Surgery ಹೆಚ್ಚುತ್ತಾನೆ ಇರುವಂತಹ ಈ ಕಾಲದಲ್ಲಿ ಹೊರಗಷ್ಟೇ ತಳುಕು ಬೆಳಕು ತೋರಿಸುವ ಮೂಲಭೂತ ಸೌಕರ್ಯ ಮತ್ತು ಅಗತ್ಯ ಪರಿಣಿತಿಯ ಮಾನ್ಯತೆಯನ್ನು ಕೂಡ ಹೊಂದಿರದ ಕ್ಲಿನಿಕ್ಗಳು ಕೂಡ ನಾಯಿ ಕೊಡೆಗಳಂತೆ ಬೆಳೆದಿವೆ ಇವತ್ತು. ಜಾಹೀರಾತುಗಳ ಮೂಲಕನೇ ಮರಳು ಮಾಡುವಂತಹ ಇಂಥ ಬೋಗಸ್ ಕಾಸ್ಮೆಟಿಕ್ ಕ್ಲಿನಿಕ್ಗಳು ಅಂತಿಮವಾಗಿ ಇಂಥ ಘೋರ ದುರಂತ ಕಾರಣ ಆಗ್ತವೆ. ಸಮಸ್ಯೆ ಇರುವುದೇ ನಾವು ಕ್ಲಿನಿಕ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ. ಸಾಮಾನ್ಯವಾಗಿ ಇಂಥ ಕ್ಲಿನಿಕ್ಗಳು ಮಾರ್ಕೆಟಿಂಗ್ ಗಿಮಿಕ್ ಮೂಲಕನೇ ಆಕರ್ಷಣೆ ಮಾಡಿಬಿಡುತ್ತವೆ. ನಿಜ ಅಂತ ನಂಬುವ ಜನ ಮೋಸ ಹೋಗ್ಬಿಡ್ತಾರೆ. Mangaluru ಇನಲ್ಲಿಯ ದುರಂತ ಕೂಡ Cosmetic Surgery ಉದ್ಯಮದ ಅಕ್ರಮದ ಮುಖವನ್ನ ಹೊರಗೆಳೆದಿದ್ದು ಮತ್ತೊಮ್ಮೆ ಇದು ಚರ್ಚೆಗೆ ಬರುವಂತಾಗಿದೆ. ಈಗಾಗಲೇ ಹೇಳಿದ ಹಾಗೆ ಮಾರ್ಕೆಟಿಂಗ್ ತಂತ್ರದ ಮೂಲಕನೇ ಸೆಳೆಯುವಂತಹ ಇಂತಹ ಬಹಳಷ್ಟು ಕ್ಲಿನಿಕ್ಗಳು ವೈದ್ಯಕೀಯ ಮಾನ್ಯತೆಯನ್ನೇ ಹೊಂದಿರೋದಿಲ್ಲ. ತಮ್ಮ ಬಗ್ಗೆ ಹಾಗೆ ಹೀಗೆ ಅಂತೆಲ್ಲ ಕೊಚ್ಕೊಳ್ಳುವಂತಹ ಅವುಗಳ ಬಡಾಯಿ ನಿಜ ಇರೋದಿಲ್ಲ. ಹಾಗಾಗಿ ಚಿಕಿತ್ಸೆ ಮತ್ತು ಸರ್ಜರಿಗೆ ಅಂತ ಕ್ಲಿನಿಕ್ ಆಯ್ದುಕೊಳ್ಳುವಾಗ ಎಲ್ಲ ಆಯಾಮದಿಂದಲೂ ಕೂಡ ಕ್ಲಿನಿಕ್ ಬಗ್ಗೆ ತಿಳಿದುಕೊಳ್ಳೋದು ಮೊದಲ ಅಗತ್ಯವಾಗಿದೆ. ಅಲ್ಲಿನ ವೈದ್ಯಕೀಯ ಸಿಬ್ಬಂದಿಯ ಶೈಕ್ಷಣಿಕ ಅರ್ಹತೆ ಏನು, ಅವರ ಅನುಭವ ಏನು, ಅಲ್ಲಿರುವಂತಹ ವ್ಯವಸ್ಥೆ, ಇದೆಲ್ಲದ್ರ ಬಗ್ಗೆ ವಿವರವಾಗಿ ತಿಳಿದೇ ಮುಂದಿನ ಹೆಜ್ಜೆ ಇಡಬೇಕು. ಅಲ್ಲಿನ ಸಂಪೂರ್ಣ ಆರೋಗ್ಯ ಸುರಕ್ಷಾ ವ್ಯವಸ್ಥೆ, ಸರ್ಜನ್ಗಳು, ಅರವಳಿಕೆ ತಜ್ಞರು, ಬ್ಯಾಕ್ ಆಫ್ ICU ಸೇವೆ ಮತ್ತು ಎಮರ್ಜೆನ್ಸಿ ಸಂದರ್ಭದಲ್ಲಿ ತಜ್ಞರ ಲಭ್ಯತೆ, ಇದೆಲ್ಲದರ ಜೊತೆಗೆ ವೈದ್ಯಕೀಯ ಮಾನ್ಯತೆ ಇದೆಯಾ ಅನ್ನೋವರೆಗೂ ಕೂಡ ಖಚಿತಪಡಿಸ್ಕೊಳ್ಬೇಕು. Anesthesia ಅಂದ್ರೆ ಅರವಳಿಕೆ ನೀಡೋದು ಅಗತ್ಯವಿರುವಂತಹ ಚಿಕಿತ್ಸೆಗಳಲ್ಲಿ ಇನ್ನಷ್ಟು ಜಾಗರೂಕತೆ ಬಹಳ ಅಗತ್ಯ. ಕರ್ನಾಟಕದಲ್ಲಿ ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಕಾಯ್ದೆ KPMA ಅಡಿಯಲ್ಲಿ ರಾಜ್ಯದ ಎಲ್ಲಾ ಖಾಸಗಿ ವೈದ್ಯಕೀಯ ಸಂಸ್ಥೆಗಳು ನೋಂದಣಿ ಹೊಂದಿರೋದು ಕಡ್ಡಾಯವಾಗಿದೆ. ಕರ್ನಾಟಕದಲ್ಲಿ 2007ರಿಂದ 2023ರವರೆಗೆ 1436 ನಕಲಿ ವೈದ್ಯರು ನಡೆಸ್ತಾ ಇದ್ದಂತಹ ಕ್ಲಿನಿಕ್ಗಳು ಮತ್ತು ಲ್ಯಾಬ್ಗಳನ್ನು ಮುಚ್ಚಲಾಗಿದೆ. ಕಾಸ್ಮೆಟಿಕ್ ಉದ್ಯಮದ ಔಟ್ಲೆಟ್ ತನ್ನನ್ನು ಒಂದು ಕ್ಲಿನಿಕ್ ಅಂತ ಹೇಳ್ಕೊಂಡ ತಕ್ಷಣ, ಆ ರೀತಿ ಬೋರ್ಡ್ ಹಾಕೊಂಡ ತಕ್ಷಣ ಅದು ಸೂಕ್ತ ವೈದ್ಯಕೀಯ ಮಾನ್ಯತೆ ಪಡೆದಿದೆ ಅಂತ ಅಲ್ಲ ಅಂತ ತಜ್ಞರು ಎಚ್ಚರಿಸ್ತಾರೆ. ಸಂಪೂರ್ಣವಾಗಿ ಕ್ಲಿನಿಕ್ ಬಗ್ಗೆ ತಿಳಿಯದೆ, ಅದರ ತಜ್ಞರ ಶೈಕ್ಷಣಿಕ ಅರ್ಹತೆ ಹಾಗೂ ಅನುಭವದ ಬಗ್ಗೆ ತಿಳಿಯದೆ ಕಾಸ್ಮೆಟಿಕ್ ಸರ್ಜರಿಗೆ ಒಳಗಾಗೋದು ಈ ರೀತಿ ಜೀವಕ್ಕೆ ಅಪಾಯವನ್ನ ತಂದಿಡಬಹುದು. Mangaluru ಇನಲ್ಲಿ ನಡೆದಂಥ ಪ್ರಕರಣ ಮಾತ್ರ ಅಲ್ಲ, ಕಾಸ್ಮೆಟಿಕ್ ಸರ್ಜರಿ ಹೊತ್ತಿನಲ್ಲಿ ಎಡವಟ್ಟಿನಿಂದ ಇನ್ನೂ ಹಲವು ದುರಂತ ಘಟನೆಗಳು ನಡೆದಿವೆ. ಹೈದರಾಬಾದ್ನಲ್ಲಿನ 28 ವರ್ಷದ ಲಕ್ಷ್ಮೀನಾರಾಯಣ್ ಅನ್ನುವಂಥ ಯುವಕನೊಬ್ಬ ತನ್ನ ಮದುವೆಗೆ ಇನ್ನೇನು ಕೆಲವೇ ದಿನಗಳ ಮೊದಲು ತಾವು ಹೆಚ್ಚು ಹಸನ್ಮುಖಿಯಾಗಿ ಕಾಣಬೇಕು ಅಂತ ಖಾಸಗಿ ಕ್ಲಿನಿಕ್ನಲ್ಲಿ ಕಾಸ್ಮೆಟಿಕ್ ಡೆಂಟಲ್ ಪ್ರಕ್ರಿಯೆಗೆ ಒಳಗಾಗಿದ್ರು. ಆದ್ರೆ ಅದಾದ ನಂತರ ಅವರ ಜೀವನೇ ಹೋಯ್ತು. ಹಾಗಾಗಿನೇ ದಾರಿ ತಪ್ಪಿಸುವಂತ ಜಾಹೀರಾತುಗಳ ಬಗ್ಗೆ ಎಚ್ಚರ ವಹಿಸಲೇಬೇಕು. ರೋಗಿ ನೇರವಾಗಿ ವೈದ್ಯರನ್ನ ಭೇಟಿ ಮಾಡೋದು ಬಹಳ ಅವಶ್ಯ. ಯಾರೋ ನಿಮ್ಮನ್ನ ಎದುರು ಕೂರಿಸ್ಕೊಂಡು ಮರಳಾಗೋ ಹಾಗೆ ಮಾತಾಡಿ ಸರ್ಜರಿಗೆ ಒಪ್ಪಿಸ್ತಾರೆ, ಇನ್ಯಾರೋ ಸರ್ಜರಿ ಮಾಡ್ತಾರೆ, ಹೀಗಾಗ್ಕೂಡ್ದು. ನಿಮ್ಮ ವೈದ್ಯರು ಶೈಕ್ಷಣಿಕವಾಗಿ ಹಾಗೂ ಅನುಭವದ ಆಧಾರದಲ್ಲಿ ಅರ್ಹರ, ಆತ್ಮವಿಶ್ವಾಸದಿಂದ ಅವರನ್ನ ಒಪ್ಪಬಹುದು ಅಂತ ಅನಿಸುತ್ತದೆಯಾ ಅನ್ನೋದು ಕೂಡ ಖಚಿತ ಆಗ್ಬೇಕು. ರೋಗಿ ಮತ್ತು ಸರ್ಜನ್ ನಡುವೆ ಬೆಳೆಯುವಂತ ಈ ಬಾಂಧವ್ಯದ ಪಾಲು ಸರ್ಜರಿ ಯಶಸ್ಸಿನಲ್ಲಿ ಸಮಸಮವಾಗಿ ಕೆಲಸ ಮಾಡುತ್ತೆ ಅನ್ನೋದು ತಜ್ಞರು ಕೂಡ ಒತ್ತಿ ಹೇಳ್ತಾರೆ. ಆರೋಗ್ಯ ರಕ್ಷಣೆಯಲ್ಲಿ ಗುಣಮಟ್ಟದ ಮಾನದಂಡಗಳನ್ನ ಅಳವಡಿಸಿಕೊಂಡಂತ ಆಸ್ಪತ್ರೆಗಳನ್ನ ಆರಿಸ್ಕೊಳ್ಬೇಕು. ಕಂಡ್ ಕಂಡ ಕ್ಲಿನಿಕ್ ಅಂತ ಬೋರ್ಡ್ ಹಾಕೊಂಡಲ್ಲಿಗೆ ಹೋಗ್ಲೇಬಾರ್ದು. ವಾಣಿಜ್ಯ ಸಂಕೀರ್ಣಗಳ ಯಾವುದೋ ಮಹಡಿಯಲ್ಲಿ ಕ್ಲಿನಿಕ್ ಅಂತ ಬೋರ್ಡ್ ಹಾಕೊಂಡು ನಡೆಸೋರ ಬಗ್ಗೆ ಎಚ್ಚರಿಕೆ ಬಹಳ ಅಗತ್ಯ. ನಮ್ಮ ದೇಹವನ್ನ ನಾವು ಚಿಕಿತ್ಸೆಗಾಗಿ ಅವ್ರಿಗೆ ಒಪ್ಪಿಸುವಾಗ ಆ ಕ್ಲಿನಿಕ್ ಹಾಗೂ ಆ ವ್ಯಕ್ತಿ ಅದಕ್ಕೆ ಅರ್ಹರ ಅನ್ನೋದನ್ನ 100% ಖಚಿತಪಡಿಸ್ಕೊಳ್ಬೇಕು. ಶಸ್ತ್ರಚಿಕಿತ್ಸೆಗೆ ಆಸ್ಪತ್ರೆಗೆ ಹೋಗೋದಾದ್ರೆ ಆರೋಗ್ಯ ರಕ್ಷಣೆ ಪೂರೈಕೆದಾರರ ರಾಷ್ಟ್ರೀಯ ಮಾನ್ಯತೆ ಮಂಡಳಿ NABH ನಿಂದ ಆ ಒಂದು ಆಸ್ಪತ್ರೆ ಮಾನ್ಯತೆ ಪಡೆದಿವೆಯಾ ಅನ್ನೋದನ್ನ ಖಚಿತಪಡಿಸ್ಕೊಳ್ಬೇಕು. NABH ನಿಂದ ಮಾನ್ಯತೆ ಪಡೆದಿದ್ರೆ ಗುಣಮಟ್ಟದ ಚಿಕಿತ್ಸೆ, ರೋಗಿಗಳ ಉತ್ತಮ ಆರೈಕೆ, ಶುಚಿತ್ವ, ರೋಗಿಗಳ ಹಕ್ಕುಗಳ ಪರ ಇರೋದು, ಅಗ್ನಿ ಸುರಕ್ಷತಾ ಕ್ರಮಗಳು, ಸೋಂಕು ನಿಯಂತ್ರಣ ಮತ್ತು ದಾಖಲೆಗಳ ನಿರ್ವಹಣೆ, ಈ ಎಲ್ಲದರ ಬಗ್ಗೆನೂ ಅಂಥ ಆಸ್ಪತ್ರೆಗಳು ಬದ್ಧವಾಗಿರುತ್ತೆ. ಕಾಸ್ಮೆಟಿಕ್ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಅಪಾಯಗಳು ಎದುರಾಗದೇ ಇರೋದಕ್ಕೆ ಮಾನ್ಯತೆ ಹೊಂದಿರುವಂತಹ ಆಸ್ಪತ್ರೆಗಳನ್ನೇ ಆಯ್ಕೆ ಮಾಡಬೇಕು ಅನ್ನೋದು ತಜ್ಞ ವೈದ್ಯರ ಸಲಹೆ. ನಮಗೆ ಯಾವುದೇ ಗಂಭೀರ ಆರೋಗ್ಯ ಸಮಸ್ಯೆ ಇಲ್ಲದೆ ಇರಬಹುದು, ನಾವು ಕೇವಲ ಸೌಂದರ್ಯ ವರ್ಧನೆಯ ಉದ್ದೇಶಕ್ಕೆ ಅಲ್ಲಿಗೆ ಹೋಗ್ತಾ ಇರಬಹುದು. ಆದ್ರೆ ನಮ್ಮ ದೇಹದ ಮೇಲೆ ಅವರು ಅರವಳಿಕೆ, ಶಸ್ತ್ರಚಿಕಿತ್ಸೆ ಇತ್ಯಾದಿ ಯಾವುದೇ ವೈದ್ಯಕೀಯ ಪ್ರಕ್ರಿಯೆ ನಡೆಸ್ತಾರೆ ಅನ್ನೋದಾದ್ರೆ ಅದಕ್ಕೆ ಅವರು ಅರ್ಹರ, ಅವರ ಕ್ಲಿನಿಕ್ ಅದನ್ನ ಮಾಡೋದಕ್ಕೆ ಸಶಕ್ತವೇ ಅನ್ನೋದನ್ನ ನಾವು ಖಚಿತಪಡಿಸಬೇಕು. ಇಂತಹ ಚಿಕಿತ್ಸೆಗಳಿಗೆ ಸರಿಯಾದಂತಹ ಆಸ್ಪತ್ರೆ ಹಾಗೂ ಅನುಭವಿ ವೈದ್ಯರ ಬಳಿನೇ ಹೋಗೋದು ಎಲ್ಲದಕ್ಕಿಂತ ಉತ್ತಮ. ಅನುಭವಿ ವೃತ್ತಿಪರರು, ಅತ್ಯಾಧುನಿಕ ತಂತ್ರಜ್ಞಾನ, ನೈರ್ಮಲ್ಯ ಉಪಕರಣಗಳು, ಸುರಕ್ಷತಾ ಕ್ರಮಗಳು ಇವೆಲ್ಲವೂ ಇರುವಲ್ಲೇ ನಾವು ನಮ್ಮ ದೇಹ ಹಾಗೂ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಚಿಕಿತ್ಸೆಯನ್ನ ಮಾಡಿಸ್ಬೇಕು. ಅದರಲ್ಲಿ ಯಾವತ್ತೂ ಕೂಡ ರಾಜಿ ಮಾಡ್ಕೊಳ್ಬಾರ್ದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.